ಮೊನ್ನೆ ದಿನಾಂಕ ಮೂರನೇ ತಾರೀಕಂದು ನಾವು ಆದರ್ಶ ಶಾಲೆಯಲ್ಲಿ ಸಡನ್ ಆಗಿ ಭೇಟಿ ಕೊಟ್ಟಿದ್ದೇವೆ ಆ ಒಂದು ಆದರ್ಶ ಶಾಲೆ ಅಂತಂದರೆ ಒಂದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರ್ತದೆ ಶಾಲೆ ಒಂದು ಸರ್ಕಾರಿ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳು ಏನಿರಬೇಕಾಗಿದೆ ಆ ಶಾಲೆಗಳಲ್ಲಿ ಇಲ್ಲ ಇಲ್ಲ ಅಂತಕ್ಕಿಂತ ಬಂದರೆ ಅಲ್ಲಿ ಮೊದಲನೇದಾಗಿ ಶಿಕ್ಷಣದ ಕೊರತೆಗೆ ಇಂಗ್ಲಿಷ್ ಶಿಕ್ಷಕರು ಇಲ್ಲ ಮತ್ತು ದೈಹಿಕ ಶಿಕ್ಷಕರಿಲ್ಲ ಈ ನಮ್ಮ ಯಾದಗಿರಿ ಭಾಗದಲ್ಲಿ ಇಂಗ್ಲೀಷ್ ಶಿಕ್ಷಣ ಇಲ್ಲ ಅಂತಂದರೆ ಎಷ್ಟು ಕಷ್ಟ ಆಗುತ್ತೆ ಅಂತ ನಿಮಗೂ ನಮಗೆ ಗೊತ್ತಿರ್ತಕ್ಕಂಥ ವಿಷಯ ಆದ ಕಾರಣದಿಂದ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ ಏನಂತಂದರೆ ಆದಷ್ಟು ಬೇಗನೆ ಈ ಶಾಲೆಗೆ ಶಿಕ್ಷಕರು ಇಂಗ್ಲೀಷ್ ಶಿಕ್ಷಕರು ಮತ್ತು ದೈಹಿಕ ಶಿಕ್ಷಕರು ಮಾಡಿಕೊಡ್ಬೇಕು ಒಂದು ಆದರ್ಶ ಶಾಲೆಯಲ್ಲಿ ಒಂದು ಅದು ಏನಂತಂದರೆ ವಿದ್ಯಾಲಯ ಆದರ್ಶ ವಿದ್ಯಾಲಯ ಅಂತ ಬಂದಿದೆ ಅಲ್ಲಿ ಆ ಸುತ್ತಲೂ ಕಂಪೌಂಡ್ ಇಲ್ಲ ಆ ಕಂಪೌಂಡ್ ನೋಡಬೇಕಂತಂದರೆ ಆ ಸ್ಥಳವನ್ನು ನೋಡೋಕ್ಕಾಗಲ್ಲ ಅದು ಮಾದರಿ ಶಾಲೆ ಆಗಿರೋದ್ರಿಂದ ಕಂಪೌಂಡ್ ಇಲ್ಲ ಒಳಗಡೆ ಟ್ಯಾಕ್ಟ್ರುಗಳೆಲ್ಲ ಓಡಾಡ್ತಾ ಇದೆ ಜೆ ಸಿ ಬಿಗಳೆಲ್ಲ ಓಡಾಡ್ತಾ ಇದೆ ಆಮೇಲೆ ಒಳಗಡೆ ಸ್ವಚ್ಛತೆ ಇಲ್ಲ ಶೌಚಾಲಯಗಳೆಲ್ಲ ಕೆಟ್ಟು ಹೋಗಿದ್ದಾವೆ ಮತ್ತು ಹೊರತೆ ಹೇಳ್ಬೇಕಂದ್ರೆ ಸಿ ಸಿ ಕ್ಯಾಮ್ರಾಗಳಿಲ್ಲ ಒಳಗಡೆ ಇಲ್ಲ ಹೊರಗಡೆನೂ ಇಲ್ಲ ಅಲ್ಲಿ ಯಾವ ಥರ ಸುರಕ್ಷತೆಯನ್ನು ಕಾಪಾಡ್ಕೊಳ್ತಿದ್ದಾರೆ ಅಲ್ಲಿ ಮುಖ್ಯ ಗುರುಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಆದ ಕಾರಣದಿಂದ ಹೆಸರಿಗಷ್ಟೇ ಆದರ್ಶ ಶಾಲೆ ಆಗಿದೆ ಶಾಲೆ ಕಂಪೌಂಡ್ ಇಲ್ಲ ಗೇಟ್ ಇಲ್ಲದೆ ಇರುವುದರಿಂದ ಟ್ಯಾಕ್ಟರ್ ದನ ಕರುಗಳು ಒಳಗಡೆ ನುಗ್ಗುತ್ತಿವೆ ವಿದ್ಯುತ್ ಚುಚ್ಚುವರ್ಡುಗಳು ಅಂತ ಹೇಳ್ತೀವಿ ಬೋರ್ಡ್ಗಳು ಅಂತೂ ಮೊದಲೇ ಇಲ್ಲ ಒಡೆದು ಹೋಗಿದ್ದಾವೆ ಯಾವುದೇ ತರಗತಿಯಲ್ಲೂ ಫ್ಯಾನ್ ಇರುವುದಿಲ್ಲ ಮಕ್ಕಳಿಗೆ ಫ್ಯಾನ್ ಅನ್ನೋದು ಇಲ್ಲೇ ಇಲ್ಲ ದನ ಕರಗಳು ಒಳಗಡೆ ಹೋರಾಟ ಮಾಡ್ತಾ ಇದಾವೆ ಆದ ಕಾರಣ ಈ ಇದೊಂದು ಮುಂದಿನ ದಿನಮಾನಗಳಲ್ಲಿ ಇದೇ ತರ ಮುಂದುವರೆದರೆ ಅದೇ ಶಾಲೆಯ ಮಕ್ಕಳನ್ನು ಕರೆದುಕೊಂಡು ನಾವೊಂದು ಉಗ್ರವಾದ ಹೋರಾಟ ಮಾಡ್ತೀವಿ ಅನ್ನೋದಕ್ಕೆ ನಾವು ಈ ಒಂದು ಪ್ರೆಸ್ಮೆಂಟನ್ನು ಅನ್ನು ಮಾಡ್ತಾ ಇದ್ದೀವಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಕೂಡಲೇ ಆ ಶಾಲೆಯನ್ನು ಪರಿ ಪರಿಗಣಿಸಿ ಅಲ್ಲಿ ಇರತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಒದಿಸಿಕೊಡಬೇಕು ಇಲ್ಲದೆ ಹೋದರೆ ನಾವು ನೆರವು ಕಟ್ಟಡ ಕಾರ್ಮಿಕರು ಒಂದು ದಂಗೆಗಿಳಿಬೇಕಾಗ್ತದೆ ಅಂತ ಹೇಳ್ತದೆ ಸರ್